ತ್ರಿಪುರ ಸಂಹಾರ ಅಂತ ಒಂದು ಕತೆ. ಮೂರು ಪುರಗಳಿರ್ತವೆ. ಒಂದು ಕಬ್ಬಿಣದ ಕೋಟೆ, ಇನ್ನೊಂದು ಬೆಳ್ಳಿಯ ಕೋಟೆ, ಮತ್ತೊಂದು ಬಂಗಾರದ ಕೋಟೆ. ಈ ರೀತಿ ಮೂರು ರೀತಿಯ ಕೋಟೆಗಳು ಇದ್ದಾವೆ. ಇಲ್ಲಿ ಈ ಕೋಟೆಗಳಲ್ಲಿ ಮೂರು ಜನ ರಾಕ್ಷಸ ರಾಜರು ಆಳ್ತಾ ಇದ್ದಾರೆ. ಈ ಮನುಷ್ಯ ದೇಹದಲ್ಲಿಯೇ ಈ ಮೂವರು ರಾಕ್ಷಸರಿದ್ದಾರೆ. ಯಾರ್ಯಾರಪ್ಪ ಅಂತಂದ್ರೆ, ಸ್ಥೂಲ ಶರೀರ ಅನ್ನುವುದೇ ಕಬ್ಬಿಣದ ಕೋಟೆ, ಸೂಕ್ಷ್ಮ ಶರೀರ ಅನ್ನುವುದೇ ಬೆಳ್ಳಿಯ ಕೋಟೆ, ಕಾರಣ ಶರೀರ ಅನ್ನುವುದೇ ಬಂಗಾರದ ಕೋಟೆ. ಸ್ಥೂಲ ಶರೀರದಲ್ಲಿ ಕಾರ್ಮಿಕ ಮಲ ಅನ್ನುವಂಥ ಒಂದು ಕೊಳೆ ಸಂಗ್ರಹ ಆಗಿದೆ. ಇದರ ಪರಿಣಾಮವಾಗಿ ದುರ್ವೃತ್ತಿಗಳು, ಕೆಟ್ಟ ವೃತ್ತಿಗಳು ಸಮಾವೇಶವಾಗಿವೆ. ಸೂಕ್ಷ್ಮ ಶರೀರದಲ್ಲಿ ಎರಡನೇದಾದಂಥ ಮಾಯಾಮಲ ಅನ್ನೋದು ಸೇರ್ಕೊಂಡಿದೆ. ಈ ಮಾಯಾಮಲದ ಪರಿಣಾಮವಾಗಿ ಮನುಷ್ಯನಲ್ಲಿ ಅಜ್ಞಾನ ಅನ್ನುವಂಥ ರಾಕ್ಷಸ ಆಡಳಿತವನ್ನ ಮಾಡ್ತಾ ಇದೆ. ಆಮೇಲೆ ಕಾರಣ ಶರೀರ ಅನ್ನುವುದೇ ಬಂಗಾರದ ಕೋಟೆ. ಈ ಬಂಗಾರದ ಕೋಟೆಯಲ್ಲಿ ಆಣವ ಮಲ ಅನ್ನುವಂಥ ಮೂರನೇದಾದಂಥ ರಾಕ್ಷಸ ಸೇರ್ಕೊಂಡಿದೆ. ಇದರ ಪರಿಣಾಮದಿಂದ ಮನುಷ್ಯ ಅಲ್ಪಜ್ಞನಾಗ್ತಾ ಇದ್ದಾನೆ. ಹೀಗೆ ಜೀವಾತ್ಮ ಅಲ್ಪಜ್ಞನು, ಅಲ್ಪವ್ಯಾಪಿಯು, ಅಲ್ಪಶಕ್ತನೂ ಆಗಿ ಬಂಧನದಲ್ಲಿ ಒಳಗಿದ್ದಾನೆ. ಅದಕ್ಕಾಗಿ ಇವಾಗ ಏನ್ ಮಾಡ್ಬೇಕು? ಧ್ಯಾನ ಅನ್ನುವಂಥ ಬಿಲ್ಲನ್ನು ಹೂಡ್ಬೇಕು. ಅದಕ್ಕೆ ಮಂತ್ರ ಅನ್ನುವಂಥ ಬಾಣವನ್ನು ಸಿಕ್ಕಿಸ್ಬೇಕು. ಭ್ರೂಮಧ್ಯ ಅನ್ನುವಂಥ ಕೇಂದ್ರ ಬಿಂದು ಇದೆ, ಆ ಕೇಂದ್ರ ಬಿಂದುವಿಗೆ ನಿಲ್ಲಿಸ್ಬೇಕು. ನಿರಂತರವಾಗಿ ಧ್ಯಾನವನ್ನು ಮಾಡ್ತಾ ಹೋದಾಗ ಆಗ ಏನಾಗ್ತಾ ಇದೆ? ಈ ಮೂರು ಮಲಗಳು ನಾಶವಾಗ್ತಾ ಇದ್ದಾವೆ, ಮೂರೂ ಶರೀರಗಳು ಶುದ್ಧಿ ಆಗ್ತಾ ಇದ್ದಾವೆ. ಈ ರೀತಿಯಾಗಿ ನಮ್ಮ ಜೀವನದಲ್ಲಿ ಸಾಧನೆಯನ್ನು ಮಾಡಬೇಕು. ಇನ್ನು ಎರಡನೇದು ಕೀರ್ತನ ಶೈಲಿ. ಕೀರ್ತನ ಶೈಲಿ ಅಂತಂದ್ರೆ ಏನ್ರಿ ಅಂದ್ರೆ ಅಲ್ಲಿ ಹಾಡು ಪ್ರಧಾನ. ಹಾಡ್ತಾ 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 ಕಥೆಯನ್ನ ಹೇಳ್ತಾ ಇರ್ತಾರೆ. ಇಲ್ಲಿ ಸಂಗೀತ ಪ್ರಧಾನವಾದದ್ದು ಕೀರ್ತನ. ಅಲ್ಲಿಯೂ ಕೂಡ ವೈಜ್ಞಾನಿಕವಲ್ಲದೆ ಇರುವ ಅನೇಕ ಅವೈಜ್ಞಾನಿಕವಾದ ನಂಬಿಕೆಗಳನ್ನ, ಕಥೆಗಳನ್ನ ಹೇಳಿ ಭಕ್ತಿಯನ್ನು ಹುಟ್ಟಿಸೋದನ್ನ ನಾವು ಕಾಣ್ತಾ ಇದ್ದೀವಿ. ಈ ಭಕ್ತಿ ಮಾರ್ಗದಲ್ಲಿ ಕೀರ್ತನದ ಪ್ರಭಾವ ಬಹಳ ಅನ್ನೋದನ್ನ ನಾವು ಕಾಣ್ತಾ ಇದ್ದೇವೆ. ಇನ್ನು ಮೂರನೇದು ಉಪನ್ಯಾಸ. ಉಪನ್ಯಾಸ ಕಾಲೇಜಿನಲ್ಲಿ ಲೆಕ್ಚರರ್ಸ್ ಮಾಡುವುದು ಉಪನ್ಯಾಸ. ಇದೇನಂದ್ರೆ ಇಲ್ಲಿ ನೇರವಾಗಿ ವಿಷಯವನ್ನು ಹೇಳಲಾಗುತ್ತೆ, ಯಾವುದೇ ರೀತಿಯ ಕಥೆ ಗಿತೆ ಏನೂ ಇರೋದಿಲ್ಲ. ವಿಷಯಗಳನ್ನು ಪ್ರೌಢವಾಗಿ ನೇರವಾಗಿ ಹೇಳಲಾಗ್ತಾ ಇದೆ. ಈ ಶೈಲಿ ಇದೆಯಲ್ಲ, ಇದು ವೈಚಾರಿಕ ಆದರೂ ಕೂಡ ಸಾಮಾನ್ಯ ಜನಕ್ಕೆ ಹಿಡಿಸುವಂಥ ಶೈಲಿ ಅಲ್ಲ.
ಆದ್ದರಿಂದ ಈ ಪ್ರವಚನ ಅನ್ನುವಂಥ ಒಂದು ಶೈಲಿ ಇದೆಯಲ್ಲ, ಇದು ಜನಸಾಮಾನ್ಯರಿಗೂ ಹಿಡಿಸುತ್ತೆ, ಪಂಡಿತರಿಗೂ ಹಿಡಿಸುತ್ತೆ, ಭಾವಜೀವಿಗಳಿಗೂ ಹಿಡಿಸುತ್ತೆ, ಬುದ್ಧಿಜೀವಿಗಳಿಗೂ ಹಿಡಿಸುತ್ತೆ. ಮನುಷ್ಯನ ಜೀವನದಲ್ಲಿ ಎರಡು ಹಳಿಗಳ ಮೇಲೆ ನಮ್ಮ ಜೀವನದ ಬಂಡಿ ಓಡ್ತಾ ಇರುತ್ತೆ. ಯಾವ ಎರಡು ಹಳಿ? ಒಂದು ಬುದ್ಧಿ, ಇನ್ನೊಂದು ಭಾವ. ಒಂದು ಬುದ್ಧಿ ಇಂಟಲೆಕ್ಟ್, ಇನ್ನೊಂದು ಭಾವ ಫೀಲಿಂಗ್, ಇಮೋಷನ್. ಅದು ನೋಡಿ, ಪ್ರತಿಯೊಂದನ್ನು ವಿಚಾರ ಮಾಡಿ ನೋಡ್ರಿ ನೀವು. ಮನುಷ್ಯ ಈ ಎರಡರಿಂದ ಯಾವಾಗಲೂ ಸಹಿತ ಬಂಧಿತನಾಗಿರ್ತಾನೆ. ಅದಕ್ಕಾಗಿ ಇವನ ಬುದ್ಧಿ ಮತ್ತು ಭಾವ ಇವೆರಡೂ ಕೂಡ ಸಮತೋಲನವಾಗಬೇಕು ಅಂತ ಇದ್ರೆ ಪ್ರವಚನ ಅನ್ನುವಂಥ ಮಾಧ್ಯಮ ಅತ್ಯಂತ ಶ್ರೇಷ್ಠವಾದಂಥ ಮಾಧ್ಯಮ ಅನ್ನೋದನ್ನ ನಾವು ಕಾಣ್ತಾ ಇದ್ದೇವೆ. ಈಗ ವಿದ್ಯುತ್ತನ್ನು ಹರಿಸಲಿಕ್ಕೆ ಅನೇಕ ರೀತಿಯ ತಂತಿಗಳು ಉಪಯೋಗವಾಗ್ತವೆ. ಆದರೆ ತಾಮ್ರದ ತಂತಿ ಇದೆಯಲ್ಲ, ಅದು ಹೆಚ್ಚು ವಾಹಕ. ತಾಮ್ರದ ತಂತಿಯಲ್ಲಿ ಪ್ಲಾಟಿನಂ ಎಲ್ಲಕ್ಕಿಂತಲೂ ಶ್ರೇಷ್ಠ. ಆದರೆ ಪ್ಲಾಟಿನಂ ಸಿಕ್ಕೋದಿಲ್ಲ, ಭಾಳ ದುರ್ಲಭ, ಶ್ರೀ ಭಾಳ ಕಾಸ್ಟ್ಲಿ ಕಾಪರ್ ವೈರ್. ಆದ್ದರಿಂದ ತಾಮ್ರದ ತಂತಿಯನ್ನು ಹಾಕಿದಾಗ ಅಲ್ಲಿ ವಿದ್ಯುತ್ತು ಚೆನ್ನಾಗಿ ಪ್ರವಹಿಸ್ತದೆ. ಅದೇ ರೀತಿಯಲ್ಲಿ ಈ ಪ್ರವಚನ ಅನ್ನುವ ಶೈಲಿ ಇದೆಯಲ್ಲ, ಇದು ಭಾವಜೀವಿಗಳು ಮತ್ತು ಬುದ್ಧಿಜೀವಿಗಳು ಇಬ್ಬರನ್ನು ಕೂಡ ತಣಿಸುವಂತಹ ಒಂದು ಮಾಧ್ಯಮ ಅಂತ ಹೇಳಿ ನಾವು ಖಂಡಿತ ಹೇಳ್ಬೋದು. ಆಮೇಲೆ ಇನ್ನ ಪ್ರವಚನಕಾರ ಅಂದ್ರೆ ಯಾರ್ರೀ ಅಂತಂದ್ರೆ ಮಾಲೆಗಾರ, ಹೂಗಾರ. ಒಬ್ಬ ಹೂಗಾರ ಏನ್ ಮಾಡ್ತಾನೆ ಅಂತಂದ್ರೆ ಒಂದು ದಾರವನ್ನ ತೆಗೆದುಕೊಂಡು ಅವುಗಳಿಗೆಲ್ಲ ಹೂಗಳನ್ನ ಪೋಣಿಸ್ತಾ ಹೋಗ್ತಾನೆ. ಹೂಗಳನ್ನೆಲ್ಲವನ್ನು ಪೋಣಿಸಿ ಆಮೇಲೆ ಅದನ್ನ ಒಂದು ಹಾರವಾಗಿ ಮಾಡಿ ಆ ಕೊಡ್ತಾ ಇದ್ದಾನೆ ನಿಮ್ಗೆ. ಅದೇ ರೀತಿಯಲ್ಲಿ ಇಲ್ಲಿ ನಾವೇನ್ ಮಾಡ್ತೀವಿ, ಕಥೆ ಅನ್ನುವಂಥ ಒಂದು ಜೀವನ ಚರಿತ್ರೆ ಅನ್ನುವಂಥ ಒಂದು ದಾರವನ್ನ ತೆಗೆದುಕೊಂಡು, ಬರೀ ಇದೇ ಮುಖ್ಯ ಅಲ್ಲ, ತತ್ವಗಳು ತತ್ವಗಳನ್ನ ಅದಕ್ಕೆ ಪೋಣಿಸಿ ಅನೇಕ ರೀತಿಯ ವಿಚಾರಗಳನ್ನ ತತ್ವಗಳನ್ನ ಅದಕ್ಕೆ ಪೋಣಿಸಿ ಪ್ರವಚನ ಅನ್ನುವಂಥ ಹೂಮಾಲೆಯನ್ನ ನಿಮಗೆ ನಾವು ಹಾಕ್ತಾ ಇದ್ದೀವಿ.